ನಾನು ಹುಚ್ಚರಂತೆ ನಟನೆ ಮಾಡಲೇಬೇಕು. ಯಾಕಂದ್ರೆ ಆ ಗೌಡ ನನ್ನ ಮನೆತನಕ್ಕೆ ಇಂದು ಏನಾದರೂ ಕುಂದು ಕೊರತೆ ತಂದಿರಬೇಕು. ನಾನು ಹುಚ್ಚನಂತೆ ನಟನೆ ಮಾಡಿ ಆ ಗೌಡನನ್ನು ವಿಚಾರಿಸಿಕೊಳ್ಳಲೇಬೇಕು. ಹೌದು, ಈಗಲೇ ಹುಚ್ಚನಾಗಬೇಕು. ಹೌದು, ನಾನು ಹುಚ್ಚ, ನಾನು ಹುಚ್ಚ, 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 ಹುಚ್ಚ. ಆದರೆ ಹುಚ್ಚನಂತೆ ನಟನೆ ಮಾಡಿ ಗೌಡನ ಚಂಡು ಇವತ್ತು ಈ ಊರಲ್ಲಿ ಅವನು ಕತ್ತು ಕತ್ತರಿಸಲೇಬೇಕು. ಮೊದಲು ಹೋಗಿ ನನ್ನ ತಂದೆ ಹಾಗೂ ನನ್ನ ಗೌರಿಯನ್ನು ಭೇಟಿಯಾದರಾಯಿತು. ಎಲ್ಲಿದ್ದಾರಂತ ಮೊದಲು ಹುಡುಕಾಡಿ ಅವರನ್ನು ನಾನು ಭೇಟಿಯಾಗಲೇಬೇಕು. ಹೌದು.